ನಿನ್ನೆ ರಾತ್ರಿ ನಮ್ಮ ತಮ್ಮನ ಮನೆ ಕಳವಾಗಿದೆ. ರಾತ್ರಿ ತಡರಾತ್ರಿ ನಾವು 1:30ಗೆ 1 ಗಂಟೆಗೆ ಬಂದಿದ್ವಿ. 1 ಗಂಟೆಗೆ ಬಂದಾಗ ನಮ್ಮ ತಮ್ಮನ ಊರಲ್ಲಿದ್ದಿಲ್ಲ. ಮಧ್ಯಾಹ್ನ 3, 3:30ಗೆ ಅವನು ಹೋಗಿದ್ದಾನೆ. 3:30ಗೆ ಹೋಗಿದಾಗ ನಾವು ರಾತ್ರಿ 1 ಗಂಟೆಗೆ ಬಂದಾಗ ನಮಗೂ ಗೊತ್ತಾಗಿಲ್ಲ. ಬೆಳಗ್ಗೆ ಎದ್ದು ಕೆಲಸದವ್ರು ಬಂದು ಬಾಗಿಲ ಹೊಡೆದು ನೋಡಿದ್ದಾರೆ. ನೋಡಿದ ಮೇಲೆ ನಮ್ಮ ಕರೆದಿದ್ದಾರೆ. ನಾವು ಹೋಗಿ ಮೇಲೆ ನೋಡಿದ್ರಾಗ ಅವೆಲ್ಲ ವಾರ್ಡ್ರೋಬ್ದಲ್ಲಿರೋ ಸಾಮಾನುಗಳೆಲ್ಲ ಹೋಗಿದಾವೆ. ನಮ್ಮ ತಮ್ಮರಿಗೆ ಫೋನ್ ಹಚ್ಚಿ ಕೇಳಿದ್ವಿ, ಎಲ್ಲಿ ಇಟ್ಟಿದ್ವಿ ಅಂತ. ಇಲ್ಲ, ಅಲ್ಲೇ ಇಟ್ಟಿದ್ವು ಅಂದ್ರೆ. ಅಲ್ಲೇ ಇಟ್ಟಿದ್ದು ಅಂದ್ಕೊಳ್ಳಿ ಮತ್ತು ಪೊಲೀಸ್ ಡಿಪಾರ್ಟ್ಮೆಂಟ್ಗೆಲ್ಲ ಇನ್ಫಾರ್ಮೇಷನ್ ಕೊಟ್ಟು ಕರೆಸಿ ಎಲ್ಲ ಎನ್ಕ್ವೈರಿ ಆಯಿತು. ನಿಖರವಾಗಿ ಎಷ್ಟಂತ ಗೊತ್ತಿಲ್ಲ. ಅಪ್ರಾಕ್ಸಿಮೇಟ್ ನನ್ನ ಪ್ರಕಾರ 1200 ಗ್ರಾಮ್, 12ರಿಂದ 13 ಗ್ರಾಮ್ ಹೋಗಿರಬೇಕು. ನಾಳೆ ನಮ್ಮ ಬೆಳಗ್ಗೆ ನಮ್ಮ ತಮ್ಮ ಬರ್ತಾನೆ, ನಿಖರವಾಗಿ ಎಷ್ಟು ತೂಕ ಹೋಗಿದೆ ಅನ್ನೋದು ಅವನಿಗೆ ಗೊತ್ತು. ಇಲ್ಲ, ತಡರಾತ್ರಿ ಆಗೋದ್ರಿಂದ ಡೈರೆಕ್ಟ್ ಹೋಗಿ ಇಲ್ಲ. ಹಾಂ, ಅದು ವಾರ್ಡ್ರೋಬಲ್ಲಿ ಮಾತ್ರ ಈಗ ಡ್ರಾದಲ್ಲಿ ಏನೂ ಸಾಮಾನು ಇಲ್ಲ, ಒಂದು ಐಟಮು ಇಲ್ಲ. ಕೆಲವೊಂದು ಐಟಮ್ ಇದಾವ ಅಂದ್ರೆ ಅವೆಲ್ಲ road gold item, polish item, ಅದು ಅವ್ರಿಗೆ ಗೊತ್ತಾಗಿ ಬಿಟ್ಟು ಹೋಗಿದಾರೆ ಗೊತ್ತಿಲ್ಲ. ಕ್ಯಾಶ್ ಅದು ಗೊತ್ತಿಲ್ಲ, ಬಟ್ ಅಪ್ರಾಕ್ಸಿಮೇಟ್ ಇಷ್ಟು ಇರ್ಬೋದು ಅಂತ ನನಗೆ ಗೊತ್ತು. ಬಟ್ ಅದಕ್ಕೆ ಹೆಚ್ಚಿಗೆ 12ರಿಂದ 13 ಗ್ರಾಮ್ ಐತಿ. ಹಾಂ, ಇನ್ನೂ ಹೆಚ್ಚಿಂದ ನಮ್ಮ ತಮ್ಮಗೆ.
ಇದು VSS news Kannada, ಎಲ್ಲರಿಂದ ಎಲ್ಲರಿಗಾಗಿ.